ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಅಭಿಯಾನ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ಕೊಂಡು ಬಂದೀವಿ. ಈ ವರ್ಷ ಕೂಡ ಒಂದು ತಿಂಗಳ ನಿರಂತರ ಪೂಜೆ ಅಭಿಯಾನ ಕಾರ್ಯಕ್ರಮ ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತ ದಂತಾಪುರದಿಂದ, ನಮ್ಮ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ದಂತಾಪುರದಿಂದ ಮುದ್ದೇಬಿಹಾಳ, ಬಿಜಾಪುರ ಡಿಸ್ಟಿಕ್ ಮುದ್ದೇಬಿಹಾಳ ಗ್ರಾಮದಲ್ಲಿರ್ತಕ್ಕಂಥ ಈ ಅಂಬಿಗರ ಚೌಡಯ್ಯ ಮೂರ್ತಿಯನ್ನು ಇವತ್ತು ನಮ್ಮ ಕಚೇರಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಅಭಿಯಾನಕ್ಕೆ ಒಂದು ಚಾಲನೆ ನೀಡ್ತೀವಿ. ಹಾಗಾಗಿ ಇವತ್ತು ನಿರಂತರವಾಗಿ ಶ್ರಾವಣ ಮಾಸದಲ್ಲಿ ಸಾಕಷ್ಟು ಜನ ಏನಂದ್ರೆ ಚಟ ಮತ್ತು ಮದ್ಯಪಾನ ಸೇವನೆ ಮಾಡೋದು ಬಹಳಷ್ಟು ಜನ ಬಿಟ್ಟು ಜನರು ಏನಾದ ಭಜನೆ ಮತ್ತು ಪೂಜೆ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು 9 ವರ್ಷದಿಂದ ಶ್ರಾವಣ ಮಾಸದಲ್ಲಿ ನಾವು ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ವಿಶೇಷ ಪೂಜಾ ಅಭಿಯಾನ ಕಾರ್ಯಕ್ರಮ ಒಂದು ತಿಂಗಳವರೆಗೆ ನಿರಂತರ ಮಾಡ್ಕೊಂತ ಹಿಂದೆ ಬಂದೀವಿ. ಇವತ್ತೇನದ ಶ್ರಾವಣ ಸೋಮವಾರ, ಇವತ್ತೇನದಂದ್ರೆ ವಿಶೇಷವಾಗಿ ನಾವು ಒಂದು ಗ್ರಾಮಕ್ಕೆ ಸೇರಿ ಅಲ್ಲಿ ಹೋಗಿ ಪೂಜೆ ಮಾಡ್ಬೇಕಂತ ವ್ಯವಸ್ಥೆ ಮಾಡಿದ್ವಿ. ಅದರಲ್ಲಿ ನಮಗೊಂದು ಸುದ್ದಿ ಏನದಂದ್ರೆ ದಂತಾಪುರದಲ್ಲಿರ್ತಕ್ಕಂಥ ಶಿಲ್ಪಿ ಆಗಿರ್ತಕ್ಕಂಥ ಚಾರಿ ಅವರು ನಮಗೆ ದೂರವಾಣಿ ಮುಖಾಂತರ ಕರೆ ಮಾಡಿ ನಮ್ಮ ಬಿಜಾಪುರ ಡಿಸ್ಟಿಕ್ ಮುದ್ದೇಬಿಹಾಳಗೆ ಒಂದು ಮೂರ್ತಿ ನಾವು ಆರ್ಡರ್ ಬಂದಿರತಕ್ಕಂಥದ್ದು ಒಯ್ತಾ ಇದೀವಿ, ಶ್ರಾವಣದಾಗ ಅಲ್ಲಿ ಸ್ಥಾಪನೆ ಮಾಡಕ್ಕೆ ಸಿದ್ಧರಾಗ್ಯಾರ ಅನ್ನೋದಕ್ಕೆ ನಾವೇನು ಮಾಡಿದ್ವಿ, ಕಚೇರಿಯಲ್ಲಿ ಇವತ್ತು ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ನಾವು ಅಭಿಯಾನಕ್ಕೆ ಇವತ್ತೇ ಚಾಲನೆ ಕೊಟ್ಟಿವಿ. ಇದೇ ಚಾಲನೆ ಒಂದು ತಿಂಗಳವರೆಗೆ ನಿರಂತರ ಪೂಜೆ ಕಾರ್ಯಕ್ರಮ ಇರ್ತದ. ಯಾಕೆ ಹೇಳಕತ್ತೀನಿ ಅಂದ್ರೆ ಸಾಕಷ್ಟು ಗ್ರಾಮೀಣ ಭಾಗದಲ್ಲಿ, ನಗರದಲ್ಲಿ ಶ್ರಾವಣ ಮಾಸದಲ್ಲಿ ಸಾರ್ವಜನಿಕರು ಮದ್ಯಪಾನ ಸೇವಿಸದೆ, ಮಾಂಸಾಹಾರ ಸೇವನೆ ಮಾಡದೆ ಭಜನೆ ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದರ ಹಂಗಾಗಿ ಒಂದು ತಿಂಗಳ ನಿರಂತರ ಪೂಜೆ ಆಗ್ಬೇಕಂತ ದೃಷ್ಟಿಯಿಂದ ನಾವು ಇದು ಮಾಡ್ಲಕ್ಕ ನಾವು ನಿರ್ಧರಿಸಿದ್ದು. ಇದು 9 ವರ್ಷದಿಂದ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಈ ವರ್ಷ ಕೂಡ ನಿರಂತರ ನಡೀತದೆ, ಮುಂದೆ ಕೂಡ ನಡೆಸೋದು. ಪ್ರತಿಯೊಬ್ಬರು ಗ್ರಾಮ, ತಾಲೂಕು ಮಟ್ಟದ, ಹೋಬಳಿ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ಕಡೆಗೆ ಏನಾದ್ರು ಶ್ರಾವಣ ಮಾಸದ ನಿಮಿತ್ತ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ವಿನೂತನವಾಗಿ ವಿಶೇಷ ಭಜನಾ ಕಾರ್ಯಕ್ರಮ, ವಿನೂತನ ಪೂಜೆ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಸಾರ್ವಜನಿಕರು ಮುಂದಾಗಬೇಕಂತಕ್ಕಂಥದ್ದು ಸಮಾಜ ಬಾಂಧವರಲ್ಲಿ ನನ್ನೊಂದು ಕಳಕಳಿ ಮನವಿ. ಎಲ್ಲರಿಗೂ ನಮಸ್ಕಾರ. ಅಡುಗೆ ಸ್ವಲ್ಪ ಮಾಡ, ತೆಗಿ, ಕಟ್ ಮಾಡ.